ಆಗಲ್ಲ. ಮತ್ತು ಹೇಳಿದವರು ಮತ್ತು ತಿಳಿದವ್ರು ಯಾರಿಲ್ಲ. ಜನ ಹೇಳ್ತಾರೆ ಕಿ ಭಾರಿ ಅದಪ್ಪ ಜೀವನ, ಆರಾಮದ ಅಂತ ಹೇಳ್ತಾರೆ. ಅವ್ರವ್ರಿಗೆ ಗೊತ್ತಿರ್ತದೆ ಅದು ಏನು ಕಷ್ಟ, ಏನು ಮಾಡ್ತಾರೆ, ಏನಿಲ್ಲ ಅಂತ.
ಹಾಯ್ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡ್ತಿರೋವರೆಗೂ ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡದೆ ಮರಿಬೇಡಿ. Thank you.
ಕಾರ್ಯಕರ್ತರು ಇವರೇ. ಇದೇ ನಮ್ಮ ಟ್ಯಾಂಕ್, ಕ್ಲೀನಿಂಗ್ ಟ್ಯಾಂಕ್. ಭಾಳ ಹೊಲ್ಸಾಗ್ಯದ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೊಲ್ಸಾಗ್ಯದ. ವರ್ಷದಲ್ಲಿ 2 ದಿನ, 2 ವರ್ಷದಲ್ಲಿ 6 ತಿಂಗಳಿಗೆ, 4 ತಿಂಗಳಿಗೆ ಒಂದ್ಸಲ ತೊಳಿಬೇಕು. ಇಲ್ಲಾಂದ್ರೆ ಈ ರೀತಿ ಆಗೋದು ನೋಡಿ ಫ್ರೆಂಡ್ಸ್. ಹುಳ ಆಗ್ತಾವ, ಎಲ್ಲ ಆಗ್ತಾವ. ಇಲ್ಲಿಂದ ಒಂದ್ಸಲ ನಮಗೆ ಬಿಜಾಪುರ ನೋಡ್ಬಿಡಿ ಫ್ರೆಂಡ್ಸ್.
कागद ले आपण योगान ले कागद.
ಬಿಸಿಲು ಭಾಳ ಅದಪ್ಪ, ಕಂಡಾಪಟ್ಟಿ ಬಿಸಿಲು ಇವತ್ತು. ನೋಡ್ರಲ್ಲ ಫ್ರೆಂಡ್ಸ, ಭಾಳ ಅದ್ಭುತ ವ್ಯೂ. ಮೇಲಿಂದ ಎಲ್ಲ ಬಿಜಾಪುರ ಕಾಣತ್ತ, ಗೋಲಗುಮ್ಮಟ ಕಾಣಕತ್ತದ. ಮತ್ತೆ ವಿಶೇಷ ಏನಪ್ಪ ಅಂದ್ರೆ, ಇವತ್ತು ನಾವು ಟ್ಯಾಂಕ್ ತೊಳಕತ್ತೀವಿ. ಟ್ಯಾಂಕ್ ತೊಳೆದ್ರೆ ಒಬ್ಬ ವ್ಯಕ್ತಿ ಮತ್ತೆ ಆ್ಯಡ್ ಆಗಿದ್ರೆ ಅವ್ರು ಯಾರಪ್ಪ ಅಂದ್ರೆ ನಮ್ಮ ದೋಸ್ತ. ದೋಸ್ತ ಅಂದ್ರೆ ದೋಸ್ತಾನೆ ದೋಸ್ತಾನೆ. ಸೊ ಅವ್ರೇನಪ್ಪ ಅಂದ್ರೆ, ನಾನು ಯಾವತ್ತು ನಮ್ಮ ಬ್ಲಾಗ್ನಲ್ಲಿ ವಿಡಿಯೋನಲ್ಲಿ ತೊಗೊಂಡಿಲ್ಲ. ಇನ್ನೊಬ್ಬ ನಮ್ಮ ಅವಿನಾಶ್ ದೋಸ್ತ, ನಾವು ಶಾರ್ಟ್ ವಿಡಿಯೋ ತೊಗೊಂಡಿದ್ವಿ. ಸೊ ಈ ದೋಸ್ತನ ಯಾವತ್ತು ನಮ್ಮ ವಿಡಿಯೋದಲ್ಲಿ ತೊಗೊಂಡಿಲ್ಲ. ಫಸ್ಟ್ ಟೈಮ್ ಬರಾಕತ್ತಾನ. ನೋಡಮ್ಮ, ಸ್ವಲ್ಪ ಮುಜುಗರ ಮಾಡಕತ್ತಾನ ಪಾಪ, ಯಾವತ್ತೂ ವಿಡಿಯೋದಲ್ಲಿ ಬಂದಿಲ್ಲ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಇದುವೇ ದೋಸ್ತ. ಹಾಯ್ ಅಂತ ಹೇಳಪ್ಪ ನಮ್ಮ ದೋಸ್ತ.
ಹಾಯ್.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್ ಮಾಡ್ರಿ ಅಂತ ಹೇಳಿ ನಿಮ್ಮ ದೋಸ್ತರಿಗೆ, ನಮ್ಮ ಫಾಲೋವರ್ಸಿಗೆ.
ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್.
ಓಕೆ ಫ್ರೆಂಡ್ಸ್, ಯಾಕಂದ್ರೆ ಇವರು ಫಸ್ಟ್ ಟೈಮ್ ಹತ್ರ ನಾ ಮುಜುಗರ ಪಡಕತ್ತಾರ ಮಾತಾಡಕ್ಕೆ. ಸೊ ಇವರು ನಮ್ಮ ದೋಸ್ತ ಚೇತನ್ ಅಂತ ಹೇಳಿ, ಚೇತನ್ ಲೋಗಾವಿ ಅಂತ ಹೇಳಿ. ಇವ್ರು ಏನಪ್ಪ ಅಂದ್ರೆ, ಇವ್ರು ಮಾಡೋದು ಏನಪ್ಪ ಅಂದ್ರೆ ವರ್ಕ್ ಡೈಮಂಡ್ ಸೌಂದರ್ಯ ಬ್ಯಾಂಕ್, ಸರ್ಕಾರಿ ಬ್ಯಾಂಕ್.
ಸೌಹಾರ್ದ ಅದ. ಸೌಂದರ್ಯ ಅಲ್ಲ, ಸೌಹಾರ್ದ.
ಸೌಹಾರ್ದ ಅಂತ. ಸೊ ಡೈಮಂಡ್ ಸೌಹಾರ್ದ ಬ್ಯಾಂಕಲ್ಲಿ ಕೆಲಸ ಮಾಡಕತ್ತಾರ ಪಿಗ್ನಿ ಏಜೆಂಟ್ ಆಗಿ. ಮತ್ತೇನಪ್ಪ ಅಂದ್ರೆ ಅಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡಕತ್ತಾರ. ಸೊ ಒಳ್ಳೆ ವ್ಯಕ್ತಿ. ನೀವು ಇವ್ರು ಏನಪ್ಪ ಅಂದ್ರೆ ಪಿಗ್ನಿ ಏಜೆಂಟು. ನಿಮ್ದು ನೀವು ವಿಡಿಯೋ ನೋಡೋರು ಏನಪ್ಪ, ಯಾರ್ಯಾರ ನಿಮ್ದು ಬಿಸ್ನೆಸ್ ಲೈನಲ್ಲಿ ಇದ್ದೀರಿ, ಬಿಸ್ನೆಸ್ ಮಾಡಕತ್ತೀರಿ, ಇವ್ರ ಕಡೆ ಏನಪ್ಪ ಪಿಗ್ನಿ ತುಂಬೋದು. ಮತ್ತು ಲೋನ್ ಏನಪ್ಪ ಅಂದ್ರೆ ಜಲ್ದಿ ಪ್ರೊವೈಡ್ ಮಾಡಿ ಕೊಡ್ತಾರೆ ಮತ್ತು ಕಡಿಮೆ ಇಂಟ್ರೆಸ್ಟ್ ಪ್ರೊವೈಡ್ ಮಾಡಿ ಕೊಡ್ತಾರೆ. ಸೊ ಇವ್ರ ಬ್ಯಾಂಕ್ ಬಂದುಬಿಟ್ಟು ಗಾಂಧಿನಗರ್ ಯೋಗಾಪುರದಲ್ಲಿ ಬ್ರ್ಯಾಂಚ್ ಅದ. ಅಲ್ಲಿ ನೀವು ಯಾರ್ಯಾರು ಕೇಳಿದ್ರೆ ಹೇಳ್ತಾರೆ. ಅಲ್ಲಿ ಹೋಗಿ ವಿಸಿಟ್ ಕೊಡ್ರಿ, ಮಾತಾಡ್ರಿ. ನೀವು ಯಾರಾದ್ರೆ ಪಿಗ್ನಿ ತುಂಬಬೇಕನ್ನೋರು ಏನಪ್ಪ ಇವ್ರ ಕಡೆ ಪಿಗ್ನಿ ತುಂಬೋದು. ಓಕೆ ಫ್ರೆಂಡ್ಸ್, let's go. ನಾವೇನಪ್ಪ ಅಂದ್ರೆ ಮತ್ತೆ ಏನಪ್ಪ ಅಂದ್ರೆ ಈಗ ಟ್ಯಾಂಕ್ನ ಕ್ಲಿಯರ್ ಮಾಡಕತ್ತೀವಿ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಕಾರ್ಯಕರ್ತರು. ಬಿಸಿಲಂದ್ರೆ ಭಾಳ ಬಿಸಿಲದ, ಜೋರು ಬಿಸಿಲದ, ಬಿಸಿಲು ಜೋರದ. ಮತ್ತು ಹಾಂ, काय ब्रश? वो येते जारो का? ब्रश आ गया ना बे?
माई भरलो नी। माई से भरली तेजो।
ಇವ್ರು ಬಿ ನೋಡ್ರಿ, ನಾವು ತೊಳಕತ್ತೀವಿ ಒಂದ್ ಕೇಶನಪ್ಪ, ಬಾಜೂರ್ ಟ್ಯಾಂಕ್ದವ್ರು ತೊಳಕ್ ಬಂದ್ಬಿಟ್ಟಾರ. ಹಂಗೆ ನೋಡ್ರಿ, ಒಂದು ಮಾಡ್ತೀವಿ ಅಂದ್ರೆ ಮಾಡಕ್ ಬರಲ್ಲ. ಮತ್ತೆ ಏನಪ್ಪ ಅಂದ್ರೆ ಮಾಡೋರ್ ಜನ ಭಾಳ ಜನ ಅರ. ಸೊ ಹಂಗಾಗಿ ನಾವು ಟ್ಯಾಂಕಿ ತೊಳಕತ್ತೀವಿ, ನಾವು ಬಿ ತೊಳಿತೀವಿ ಒಂದ್ ಕೇಶನಪ್ಪ ಅಂದ್ರೆ ಬಂದ್ಬಿಟ್ಟಾರ ನಮ್ಮ ಮಾವ ಅವರು.
हमार घर
ನಮಗ ಮಾವವ್ರು ಆಗ್ತಾರ. ನಾವು ತೊಳಕತ್ತೀವಿ ಟ್ಯಾಂಕ್, ನಮ್ದು ಸ್ವಲ್ಪ ಗಲೀಜಾಗಿದೆ ಅಂತ ಹೇಳಕತ್ತೀವಿ. ಈ ಕಡೆ
कपडा बिपडा धोस काय धोलो?
ಈ ಕಡೆ ಇವರು ಬಂದಾರ, ನಮ್ಮ ಮಾವರು ಬಂದ್ಬಿಟ್ಟಾರ. ಇವರು ನಮ್ಮ ಮಾವರು ನೋಡು, ನಾವು ತೊಳಕತ್ತದ್ ಇವ್ರು ಬಂದ್ಬಿಟ್ಟಾರ. ನೋಡಿ, ಟ್ಯಾಂಕ್ ಎಷ್ಟನ ಖರಾಬ್ ಆಗಿಲ್ಲ ಅಂದ್ರು ಬಿ ತೊಳಿತೀವಿ ಒಂದು ಹೊಡಿಕಿಚಿ, ಅದಕ್ಕೆ ಬಂದ್ಬಿಟ್ಟಾರ ಇವ್ರು. ಕಾಡಕ್ ಸಪ್ಪ.
काय करा, काय करा, काय करा, सर उतरूच मग।
से भरना क्या देट बे? कणक पाणी फेकना का? थोडासा साथी, थोडासा। हाँ। एक दी बकेट।
तमनुन धोए ना, दी बकेट काढ दो, दी बकेट कमस पाणी। आचो।
एक दी बकेट लिया तो आचे बकेट तमेन बेटा, हमेन बेटा, लास्ट टाइम धोए ना।
बकेट छे हमार से भरना। हम तमार बकेट यूज करा के हमार से भर दे नाम लेचा है।
आचो पाणी रेकाडो, एक दी बकेट धोयेन लागत।
तार धो पहिले। भरन देऊन जातो पाणी।
तम भी तमा तम धोने, तमा तम धोने साथे माई।
तू काय व्हिडिओ करू?
आचो पाणी एक बकेट वजी तमन।
आपण बघितली आहे ती।
बघितले तुला मध्ये हमाकंते। फ्रेंड्स, ಈಗೆಲ್ಲ ಟಾಕಿ ತೊಳಕತ್ತೀವಿ, ಟಾಕಿ ಎಲ್ಲ ತೊಳಕತ್ತೀವಿ. ತೆಗಡೆ ಮೇಲೆ, ತೆಗಡೆ ಮೇಲೆ ಏನಪ್ಪ ಅಂಗಡಿ ಬಂದ್ ಮಾಡಿ ಬಂದ್ವಿ. ಮತ್ತೆ ಹಂಗೆ ಫೋನ್ ಮಾಡಿ ಕರಕತ್ತಾರ, ಅದು ಕೊಡಿ, ಇದು ಕೊಡಿ ಅಂತ ಕೇಸಿ ಮತ್ತೆ ಅಲ್ಲಿ ಹೋಗಿದ್ದೀವಿ. ಮತ್ತೆ ತೆಗಡಿಂದ ಮೇಲೆ, ಮೇಲಿಂದ ತೆಗಡೆ ಮಾಡ್ಸಕತ್ತಾರ. ಸುಸ್ತಾಗ್ಯದ ಮೊದಲೇ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲದ ಬಿಜಾಪುರ ಇವತ್ತಂತೂ ಕಣ್ಣು ಬಿಡೋಕ್ಕಾಗತ್ತಲ್ಲ, ಅಂಥದ್ರಲ್ಲಿ ತೊಳಕತ್ತೀವಿ. ಎಲ್ಲ ಕ್ಲೀನ್ ಆಗ್ಯದ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಆಗಿಬಿಟ್ಟದ. ಎಲ್ಲ ಸುಸ್ತಾಗಿ ಕ್ಲೀನ್ ಆಗಿ ಕ್ಲೀನ್ ಮಾಡಿ ಸುಸ್ತಾಗ್ಯದ, ಭಾಳ ಸುಸ್ತಾಗ್ಯದ. ಮಾಡೋರ್ಕಿಂತ ಹೊರಗಡೆ ಕೆಲಸ ಮಾಡೋದು ಸುಸ್ತಾಗ್ಯದ. ನೋಡಿ ಫ್ರೆಂಡ್ಸ್, ಅಷ್ಟೇ ಕ್ಲೀನ್ ಆಗ್ಯದ. ಅದೇ ಭಾಳ ಹೊಲಸಿತ್ತು, ಅಷ್ಟೇ ಕ್ಲೀನ್ ಆಗ್ಯದ. ಮತ್ತೆ ಲಿಕ್ವಿಡ್ ಆಗಲ್ಲ.
ಸುಗಾಯ್ತು ನೀ. ಹಾಯ್ ಗಾಯ್ಸ್, ಈ ಕಡೆ ಏನಪ್ಪ ಅಂದ್ರೆ ನಾವೀಗ ಇಲ್ಲಿಗೆ ಬಂದೀವಿ. ಎಲ್ಲಿಗೆ ಬಂದೀವಿ ಅಂದರೆ ಗೋಧಿ ಮತ್ತು ಜೋಳ ಬೀಸಕ್ಕೆ ಬಂದೀವಿ. ಸೊ ಮಧ್ಯಾಹ್ನ ಏನಪ್ಪ ಎಲ್ಲ ನೋಡಿದ್ವಿ, ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿದ್ವಿ, ಸುಸ್ತಾಗಿತ್ತು. ಹಾಗಾಗಿ ಈ ಕಡೆ ಏನಪ್ಪ ಅಂದ್ರೆ ಈ ಕಡೆ ಬಂದೀವಿ. ಈಗ ಸಾಯಂಕಾಲ ಗೋಧಿ ಹಿಟ್ಟೆಲ್ಲ ಖಾಲಿಯಾಗಿತ್ತು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಏನಪ್ಪ ಅಂದ್ರೆ ಬೀಸಕ್ಕೆ ಬಂದಿದ್ದೀವಿ. ಸೊ ನೋಡಿ ಫ್ರೆಂಡ್ಸು. ಹಾಯ್ ಫ್ರೆಂಡ್ಸ್, ಈಗ ಜಸ್ಟ್ ಬಂದೀವಿ ಅಂಗಡಿಯಿಂದ. ಆಗಲೇ ಏನಪ್ಪ ಅಂದ್ರೆ ನೀವು ನೋಡಿರ್ಬೋದು, ಗೋಧಿ ಮತ್ತು ಜೋಳ ಹಿಟ್ಟು ಬೀಸ್ಕೊಂಡು ಬಂದಿದ್ವಿ. ಮತ್ತು ಅದಾದಮೇಲೆ ಅಂಗಡಿ ಏನಪ್ಪ ಬಂದ್ ಮಾಡಿ ಮತ್ತು ಹಾಲು ಹಾಸ್ಕೊಂಡು ಬರ್ಬೇಕಂದ್ರೆ ಈ ಟೈಮ್ ಆಗ್ಯದ. ಈಗ ಹಾಲಿನ ಒಂದು ಲೇಟ್ ಆಗ್ಯದ. ಈಗ ಎಷ್ಟು 9 10:30 ಆಗ್ಯದ ಫ್ರೆಂಡ್ಸ್. ಮತ್ತು ಊಟ ಮಾಡಿ ಮಲ್ಕೊಳಕ್ಕೆ 11:30 ಆಗಿಬಿಡ್ತದೆ. ಇದೇ ನಮ್ಮ ನೋಡಿ ಜೀವನ, ಕಷ್ಟ ಅಂದ್ರೆ ಹಂಗಿರುತ್ತೆ. ಯಾರಿಗೆ ಹೇಳೋಕ್ಕಾಗಲ್ಲ, ಮತ್ತು ಹೇಳಿದವ್ರು ಮತ್ತು ತಿಳಿದವ್ರು ಯಾರಿಲ್ಲ. ಜನ ಹೇಳ್ತಾರೆ ಕಿ ಭಾರಿ ಆದಪ್ಪ ಜೀವನ, ಆರಾಮದ ಅಂತ ಹೇಳ್ತಾರೆ. ಅವ್ರವ್ರಿಗೆ ಗೊತ್ತಿರ್ತದೆ ಅದು ಏನು ಕಷ್ಟ, ಏನು ಮಾಡ್ತಾರೆ ಏನಿಲ್ಲ ಅಂತ. ಮಾತಾಡೋರು ಮಾತಾಡ್ತಾರೆ, ಹೇಳೋರು ಹೇಳ್ತಾರೆ. ತಲೆ ಕೆಡಿಸ್ಕೋಬಾರ್ದು, ಹೋಗ್ತಾ ಇರ್ಬೇಕು. ಜೀವನ ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೋಗ್ತಾ ಇರಬೇಕು. ಓಕೆ ಫ್ರೆಂಡ್ಸ, ಎಲ್ಲರೂ ಈಗ ಜಸ್ಟ್ ಊಟ ಮಾಡಕತ್ತೀವಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ. ಈಗ ಜಸ್ಟ್ ಏನಪ್ಪ ಅಂದರೆ ಬಂದು ಊಟ ಮಾಡಕ್ಕೆ ಕುಂತೀವಿ. ನಿಮ್ದೆಲ್ಲ ಊಟ ಆಯ್ತು ಅನ್ಕೊಂಡು ಊಟ ಮಾಡಿ ಮಲ್ಕೊಂಡಿರ್ತೀರಿ ಫ್ರೆಂಡ್ಸ್ ನೀವು. So thank you so much ಎಲ್ಲ ನಮ್ಮ ವಿಡಿಯೋ ನೋಡ್ತಾರೆ ಅವರಿಗೆ. ಮತ್ತು ಯಾರ್ಯಾರು ಹೊಸಬ್ರು ಇದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನ ಈ ಬ್ಲಾಗ್ನ ಇಲ್ಲೇ ಏನು ಮಾಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ good night, bye bye, take care.
कपडा बांधलो तर
पडतं आतमध्ये.